ಇವನ್ಯಾರ ಮಗನೋ?
ಒರಿಜಿನಲ್ ಹೀರೋಯಿನ್ ಪರ್ಫಾರ್ಮ್ ಮಾಡ್ದಂಗಿತ್ತು.
dhyamesha ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹೀರೋನು ಆಗ್ಬೋದು ಕಣೋ.
ಈ ಹಾಡು ಒರಿಜಿನಲ್ ಧ್ವನಿಯಲ್ಲಿ ಕೇಳೋಂಥ ಮಜಾನೇ ಬೇರೆ.
ಇವನ್ಯಾರ ಮಗನೋ?
ಒರಿಜಿನಲ್ ಹೀರೋಯಿನ್ ಪರ್ಫಾರ್ಮ್ ಮಾಡ್ದಂಗಿತ್ತು.
dhyamesha ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹೀರೋನು ಆಗ್ಬೋದು ಕಣೋ.
ಈ ಹಾಡು ಒರಿಜಿನಲ್ ಧ್ವನಿಯಲ್ಲಿ ಕೇಳೋಂಥ ಮಜಾನೇ ಬೇರೆ.
ಇವನ್ಯಾರ ಮಗನೋ?
ಒರಿಜಿನಲ್ ಹೀರೋಯಿನ್ ಪರ್ಫಾರ್ಮ್ ಮಾಡ್ದಂಗಿತ್ತು.
dhyamesha ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹೀರೋನು ಆಗ್ಬೋದು ಕಣೋ.
ಈ ಹಾಡು ಒರಿಜಿನಲ್ ಧ್ವನಿಯಲ್ಲಿ ಕೇಳೋಂಥ ಮಜಾನೇ ಬೇರೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.